ಸ್ವಾಮಿ, ಬನ್ನಿ, ಭೋಜನವನ್ನು ಮಾಡುವಿರಂತೆ.
ಇಲ್ಲ ಸೀತೆ, ನನಗೆ ಭೋಜನದ ಅವಶ್ಯಕತೆ ಇಲ್ಲ. ಸೈನ್ಯಾಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡುತ್ತಾ ನಾನು ಫಲಾಹಾರವನ್ನು ಸೇವಿಸಿದ್ದೇನೆ. ಆದರೆ ನೀನು ನನಗೋಸ್ಕರ ಇಷ್ಟೊತ್ತಾದರೂ ಕಾಯುತ್ತಿರುವೆಯಲ್ಲ.
ನಿಮಗಾಗಿ ಕಾಯಬೇಕಾದದ್ದು ನನ್ನ ಧರ್ಮವಲ್ಲವೇ?
ನೀನು ಹೇಳಿದ ಧರ್ಮ ಸರಿಯಾದದ್ದೇ ಸೀತೆ. ಆದರೆ ನಾನು ಕಾರ್ಯಭಾರದ ನಿಮಿತ್ತ ತಡವಾಗಿ ಬಂದಾಗಲೆಲ್ಲ ನೀನು ಉಪವಾಸವಿರುವುದು, ನಿದ್ರಿಸದೇ ಇರುವುದು ನನ್ನ ಮನಸ್ಸಿಗೆ ಕಷ್ಟವನ್ನು ಉಂಟು ಮಾಡುತ್ತದೆ.
ಹಾಗೆಂದುಕೊಳ್ಳಬೇಡಿ ಸ್ವಾಮಿ. ತಾವು ಪ್ರಜೆಗಳ ಹಿತದೃಷ್ಟಿಯಿಂದ, ರಾಜ್ಯ ಪರಿವಾರದ ಹಿತದೃಷ್ಟಿಯಿಂದ ಕಾರ್ಯ ಮಾಡುತ್ತಾ, ಉಪವಾಸ ಮಾಡುತ್ತಾ, ನಿದ್ರೆ ಇಲ್ಲದೆ ಕಷ್ಟಪಡುತ್ತಿರುವಾಗ ತಮಗಾಗಿ ನಾನು ಕಾಯುತ್ತಾ ಅರಮನೆಯ ಅಂತಃಪುರದಲ್ಲಿರುವುದು ಏನೂ ಕಷ್ಟವಲ್ಲ.
ಈ ದಿನವೇನೋ ನಾನು ತಡವಾಗಿ ಬಂದೆ ಸೀತೆ. ಆದರೆ ನಾಳೆ ಯುದ್ಧಕ್ಕೆಂದು ಹೋದಾಗ ನಾನು ಬರುವುದು ಎಷ್ಟು ಕಾಲವಾಗುತ್ತದೋ ಏನೋ.